ಆಶೀರ್ವಾದಗಳಿಗಾಗಿ ಪ್ರಾರ್ಥಿಸುವವರ ನೀವು ಅಥವಾ ಆಶೀರ್ವಾದಗಳಿಗೋಸ್ಕರ ಪ್ರಾರ್ಥಿಸುತ್ತಿದ್ದೀರಾ? ಹಾಗಾದರೆ ಈ ಸಂದೇಶ ನಿಮಗಾಗಿಯೇ. ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುವುದಕ್ಕೆ ಮುಂಚಿತವಾಗಿ ನೀವು ಈ ಸಂದೇಶವನ್ನು ಕೇಳಿ, ಆಶೀರ್ವಾದಗಳಂದ್ರೆ ಏನು, ದೇವರು ಎಲ್ಲರನ್ನೂ ಆಶೀರ್ವಾದ ಮಾಡುತ್ತಾರಾ, ಇವುಗಳನ್ನು ಅರ್ಥ ಮಾಡಿಕೊಂಡ್ರೆ ನಿಮ್ಮ ಪ್ರಾರ್ಥನೆಯಲ್ಲಿ ಬದಲಾವಣೆ ಬರುತ್ತದೆ, ನಿಮ್ಮ ಜೀವಿತದಲ್ಲೂ ಬದಲಾವಣೆ ಬರುತ್ತದೆ. ಜ್ಞಾನೋಕ್ತಿ 10ನೇ ಅಧ್ಯಾಯ 22ನೇ ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಯೆಹೋವನ ಆಶೀರ್ವಾದವು ಭಾಗ್ಯದಾಯಕವು, ಅದು ವ್ಯಸನವನ್ನು ಸೇರಿಸದು. ಮತ್ತೊಂದು ಟ್ರಾನ್ಸ್ಲೇಷನ್ ಹೀಗೆ ಹೇಳುತ್ತದೆ, ಯೆಹೋವನ ಆಶೀರ್ವಾದವು ಐಶ್ವರ್ಯವನ್ನು ನೀಡುತ್ತದೆ, ಅದು ವ್ಯಸನವನ್ನು ಸೇರಿಸುವುದಿಲ್ಲ. ಇದರಲ್ಲಿ ನೀವು ಗಮನಿಸಬೇಕಾಗಿರುವ ಕಾರ್ಯ, ಯೆಹೋವನ ಆಶೀರ್ವಾದವು ಐಶ್ವರ್ಯವನ್ನು ನೀಡುತ್ತದೆ. ಹಾಗಾದರೆ ಐಶ್ವರ್ಯ ಅಂತ ಹೇಳುವಂಥದ್ದು ಯೆಹೋವನ ಆಶೀರ್ವಾದದಿಂದ ಸಿಗುವಂಥ ಒಂದು ಕಾರ್ಯ. ಬರೀ ಐಶ್ವರ್ಯ ಮಾತ್ರ ಆಶೀರ್ವಾದ ಅಲ್ಲ. ಆದರೆ ಇವತ್ತು ದೇವರ ಮಕ್ಕಳ ಮಧ್ಯದಲ್ಲಿ ಇರುವಂಥ ಒಂದು ಅರ್ಥ ಮಾಡಿಕೊಳ್ಳುವ ಕಾರ್ಯ ಏನಂದ್ರೆ, ಆಶೀರ್ವಾದ ಅಂತ ಹೇಳಿದ ತಕ್ಷಣ ಅವರಿಗೆ ಬರುವಂಥದ್ದೇ ಐಶ್ವರ್ಯ, ಭೌತಿಕ ಕಾರ್ಯಗಳು. ನಾನು ಎಷ್ಟು ಹಣ ಸಂಪಾದನೆ ಮಾಡಿದ್ದೇನೆ, ಎಷ್ಟು ಓದಿದ್ದೇನೆ, ನನಗೆ ಸ್ವಂತ ಮನೆ ಇದೆಯಾ ಇಲ್ವಾ, ನನಗೆ ಮಕ್ಕಳು ಇದ್ದಾರಾ ಇಲ್ವಾ, ಈ ಥರ ಭೌತಿಕ ರೀತಿಯಲ್ಲಿ ಇರುವ ಕಾರ್ಯಗಳು ಮಾತ್ರ ಆಶೀರ್ವಾದ ಎಂದು ಹೇಳುವಾಗ ಎಲ್ಲರ ಚಿಂತೆಗೆ ಬರುತ್ತದೆ. ಪ್ರಿಯವಾದ ದೇವರ ಮಕ್ಕಳೇ, ಬರೀ ಭೌತಿಕ ಆಶೀರ್ವಾದಗಳು ಮಾತ್ರ ಆಶೀರ್ವಾದ ಅಲ್ಲ. ಇದು ಆಶೀರ್ವಾದ ಅಲ್ಲ, ಇದು ಆಶೀರ್ವಾದದಲ್ಲಿ ಒಂದು ಭಾಗ. ಹಾಗಾದ್ರೆ ಆಶೀರ್ವಾದ ಅಂದ್ರೆ ಏನು? ಆಶೀರ್ವಾದ ಯೆಹೋವನಿಗೆ ಸಂಬಂಧಪಟ್ಟಿದ್ದು. ಆಶೀರ್ವಾದ ದೇವರಿಂದ ನಮಗೆ ದೊರಕುವಂಥದ್ದು. ಐಶ್ವರ್ಯ ಬರೀ ಐಶ್ವರ್ಯ ಅಲ್ಲ ಆಶೀರ್ವಾದ, ಅದು ಒಂದು ಸಣ್ಣ ಭಾಗ ಆಶೀರ್ವಾದದಲ್ಲಿ ಅಷ್ಟೇ. ನೋಡ್ರಿ, ನೀವು ಆಶೀರ್ವಾದಗೋಸ್ಕರ ಪ್ರಾರ್ಥಿಸುವಾಗ ಪರಿಪೂರ್ಣ ಆಶೀರ್ವಾದ ಅಂದ್ರೆ ಏನು ಅದನ್ನು ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು. ಈ ಸೈತಾನನು ಏನು ಮಾಡುತ್ತಾನೆ? ಪರಿಪೂರ್ಣ ಸತ್ಯವನ್ನು ತಿಳ್ಕೊಳ್ಳುವುದಕ್ಕೆ ನಿಮ್ಮನ್ನು ಬಿಡುವುದಿಲ್ಲ. ನಿಮ್ಮ ಆಧ್ಯಾತ್ಮಿಕ ಕಣ್ಣುಗಳನ್ನು ಕುರುಡು ಮಾಡುತ್ತಾನೆ. ಆತನು ಏದೇನ್ ತೋಟದಲ್ಲಿ ಈ ಕೆಲಸವನ್ನು ಶುರು ಮಾಡಿದ. ಎಲ್ಲರ ಕಣ್ಣುಗಳನ್ನು ಕುರುಡು ಮಾಡಿ ಅವರು ಪರಿಪೂರ್ಣ ಸತ್ಯವನ್ನು ತಿಳಿಯದೆ ಅವರನ್ನು ಬಂಧನಗಳಲ್ಲಿ ಇರಿಸುವಂಥದ್ದು ಸೈತಾನನ ಅವನ ಒಂದು ಕುತಂತ್ರ. ಇದನ್ನು ಫಸ್ಟ್ ನೀವು ತಿಳ್ಕೋಬೇಕು. ಬರೀ ಲೋಕದ ಐಶ್ವರ್ಯಗಳು ಆಶೀರ್ವಾದ ಅಲ್ಲ, ಅದು ಆಶೀರ್ವಾದದಲ್ಲಿ ಒಂದು ಸಣ್ಣ ಭಾಗ ಅಷ್ಟೇ. ಆಶೀರ್ವಾದವನ್ನು ನೀವು ಸಂಪಾದನೆ ಮಾಡಿ ಸ್ವೀಕರಿಸಕ್ಕಾಗಲ್ಲ. ಆಶೀರ್ವಾದವನ್ನು ನೀವು ದೇವರಿಂದ ಮಾತ್ರ ಸ್ವೀಕರಿಸಕ್ಕಾಗುತ್ತದೆ. ಯಾಕೆಂದರೆ ಆಶೀರ್ವಾದ ದೇವರಿಂದ ಮಾತ್ರ ಕೊಡಲ್ಪಡುವಂಥದ್ದು. ಇದನ್ನು ಈ ಬೆಳಿಗ್ಗೆ ಸಮಯದಲ್ಲಿ ಸ್ಪಷ್ಟವಾಗಿ ನಿಮ್ಮ ಹೃದಯಗಳಲ್ಲಿ ಪವಿತ್ರಾತ್ಮನ ಕೃಪೆಯಿಂದ ಬಿತ್ತುವುದಕ್ಕೆ ನಾನು ಬಯಸುವವನಾಗಿದ್ದೇನೆ. ಆಶೀರ್ವಾದಗಳನ್ನು ಸಂಪಾದನೆ ಮಾಡಲಿಕ್ಕಾಗಲ್ಲ, ಆಶೀರ್ವಾದಗಳನ್ನು ದೇವರಿಂದ ಮಾತ್ರ ಸ್ವೀಕರಿಸಕ್ಕಾಗುತ್ತದೆ. ಹಾಗಾದರೆ ದೇವರ ಆಶೀರ್ವಾದ ಎಂದರೇನು?
ದೇವರ ಆಶೀರ್ವಾದಗಳಂದ್ರೆ ದೇವರು ಆತನ ಜನರಿಗೆ ನೀಡುವ ದೈವಿಕ ಅನುಗ್ರಹಗಳು, ಉಡುಗೊರೆಗಳು. ಇದಾಗಿದೆ ದೇವರ ಆಶೀರ್ವಾದಗಳು. ಈ ಆಶೀರ್ವಾದಗಳಲ್ಲಿ ಕೆಲವೊಂದು ಕಾರ್ಯಗಳಿದೆ, ಅವುಗಳನ್ನು ನಾವು ನೋಡೋಣ. ಫಸ್ಟು ಆಧ್ಯಾತ್ಮಿಕ ಆಶೀರ್ವಾದಗಳು. ದೇವರು ಒಬ್ಬ ಮನುಷ್ಯನನ್ನು ಆಶೀರ್ವದಿಸುವಾಗ ಅವನೊಳಗೆ ಆಧ್ಯಾತ್ಮಿಕ ಆಶೀರ್ವಾದಗಳನ್ನು ಸ್ವೀಕರಿಸಿಕೊಳ್ಳುತ್ತಾನೆ. ಏನು ಅದು ಆಧ್ಯಾತ್ಮಿಕ ಆಶೀರ್ವಾದಗಳು? ದೇವರು ನಿಮಗೆ ಕೊಟ್ಟಿರುವ ರಕ್ಷಣೆ, ದೇವರು ನಿಮಗೆ ಕೊಟ್ಟಿರುವ ಸಮಾಧಾನ, ದೇವರು ಕೊಟ್ಟಿರುವ ಶಾಂತಿ, ಪವಿತ್ರಾತ್ಮನಿಂದ ಉಂಟಾಗುವ ಸಂತೋಷ, ದೈವಿಕ ಅನುಗ್ರಹಗಳು, ನಿತ್ಯ ಜೀವ, ಇವೆಲ್ಲವೂ ಆಧ್ಯಾತ್ಮಿಕ ಆಶೀರ್ವಾದಗಳು, ಪ್ರಾಮುಖ್ಯವಾದ ಆಶೀರ್ವಾದಗಳು. ಇದು ನಿಮ್ಮಿಂದ ತೆಗೆಯಲ್ಪಡಲಿಕ್ಕಾಗದೇ ಇರುವ ಆಶೀರ್ವಾದಗಳು. ಎಫೆಸದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 3ನೇ ವಾಕ್ಯದಲ್ಲಿ ನಾವು ಇದನ್ನು ನೋಡುತ್ತೇವೆ. ಕ್ರಿಸ್ತನಲ್ಲಿ ದೇವರು ಆಧ್ಯಾತ್ಮಿಕ ಎಲ್ಲ ರೀತಿಯ ಆಶೀರ್ವಾದಗಳಲ್ಲಿ ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಇದು ಆಧ್ಯಾತ್ಮಿಕ ಆಶೀರ್ವಾದಗಳು. ಎರಡನೆಯದಾಗಿ ಭೌತಿಕ ಆಶೀರ್ವಾದಗಳು. ಈ ಭೌತಿಕ ಆಶೀರ್ವಾದಗಳೆಂದು ಹೇಳುವಾಗ ಲೋಕದಲ್ಲಿ ನಿಮಗಿರುವ ಕಾರ್ಯಗಳು, ನಿಮಗಿರುವ ಆರೋಗ್ಯ, ನಿಮಗಿರುವ ಸಂಪತ್ತು, ನಿಮಗಿರುವ ವಿದ್ಯಾಭ್ಯಾಸ, ನೀವು ಓಡಾಡುವ ವಾಹನಗಳು, ದೇವರು ಕೊಟ್ಟಿರುವ ಮನೆ, ಇವುಗಳೆಲ್ಲವೂ ಲೋಕದ ರೀತಿಯಲ್ಲಿ ಭೌತಿಕ ಆಶೀರ್ವಾದಗಳು. ಧರ್ಮೋಪದೇಶ ಕಾಂಡ ಪುಸ್ತಕದಲ್ಲಿ 28ನೇ ಅಧ್ಯಾಯ 1ನೇ ವಾಕ್ಯದಿಂದ 14ವರೆಗೂ ಇರುವ ವಾಕ್ಯಗಳಲ್ಲಿ ನೀವು ಇದನ್ನು ನೋಡಬಹುದು. ಮೂರನೆಯದಾಗಿ ಸಂಪತ್ತುಗಳ ಆಶೀರ್ವಾದಗಳು. ಪ್ರೀತಿ, ಪ್ರೀತಿಯ ಕುಟುಂಬ, ದೇವರು ನಿಮಗೆ ಕೊಟ್ಟಿರುವ ತಂದೆ ತಾಯಿ, ದೇವರು ನಿಮಗೆ ಕೊಟ್ಟಿರುವ ಫ್ರೆಂಡ್ಸ್ಗಳು, ದೇವರು ನಿಮಗೆ ಕೊಟ್ಟಿರುವ ಹಸ್ಬೆಂಡ್ ಅಂಡ್ ವೈಫು, ಇದೆಲ್ಲ ಸಂಪತ್ತುಗಳ ಆಶೀರ್ವಾದ. ನೋಡ್ರಿ, ಕುಟುಂಬದಲ್ಲಿ ಸಮಾಧಾನ ಇಲ್ಲಾಂದ್ರೆ ನೀವು ಏನೇ ಭೌತಿಕವಾಗಿ ಆಶೀರ್ವಾದಗಳನ್ನು ಇಟ್ಕೊಂಡ್ರು ಅವುಗಳಿಂದ ನಿಮಗೆ ಪ್ರಯೋಜನವಿಲ್ಲ. ನಿಮಗೆ ಎಷ್ಟೇ ಭೌತಿಕ ಆಶೀರ್ವಾದಗಳು ಇದ್ರೂ ಆಧ್ಯಾತ್ಮಿಕ ಆಶೀರ್ವಾದಗಳು ಇಲ್ಲದೆ ಇದ್ರೆ ನಿಮಗೇನು ಪ್ರಯೋಜನವಿಲ್ಲ, ಅಲ್ಲವೇ? ಒಪ್ಕೊಳ್ತೀರಾ? ಹಾಗಾದ್ರೆ ಬರೀ ಭೌತಿಕ ಆಶೀರ್ವಾದ ಅದು ಪರಿಪೂರ್ಣ ಆಶೀರ್ವಾದ ಅಲ್ಲ, ಅರ್ಥ ಮಾಡ್ಕೋಬೇಕು. ನಾಲ್ಕನೆಯದಾಗಿ ದಾರ್ಶನಿಕ ಆಶೀರ್ವಾದ ಅಂದ್ರೆ ಏನು? ದೇವರು ನಿಮಗೆ ಕೊಡುವ ಕರವಿಕೆ, ದೇವರು ನಿಮ್ಮ ಮೇಲೆ ಇಟ್ಟಿರುವ ಅಭಿಷೇಕ, ದೇವರು ನಿಮ್ಮನ್ನು ಬಗ್ಗೆ ಇಟ್ಟಿರುವ ಉದ್ದೇಶಗಳು, ಇವುಗಳೆಲ್ಲ ದರ್ಶನದ ಆಶೀರ್ವಾದಗಳು. ಇವುಗಳೆಲ್ಲ ಸೇರಿನೇ ಪರಿಪೂರ್ಣ ಆಶೀರ್ವಾದ ಎಂದು ಕರೆಯಲ್ಪಡುತ್ತದೆ. ಈ ಪರಿಪೂರ್ಣ ಆಶೀರ್ವಾದಗಳನ್ನು ಕೊಡುವವರು ದೇವರು. Praise the Lord. ಇದನ್ನು ನೀವುಗಳು ಸಂಪಾದನೆ ಮಾಡಲಿಕ್ಕಾಗಲ್ಲ. ಯಾಕೆಂದ್ರೆ ಆಶೀರ್ವಾದಗಳನ್ನು ಯಾರು ಸಂಪಾದನೆ ಮಾಡಲಿಕ್ಕಾಗಲ್ಲ, ಅದನ್ನು ಸ್ವೀಕರಿಸಕ ಮಾತ್ರ ಸಾಧ್ಯ ಆಗುತ್ತದೆ.
ಆದುದರಿಂದ ಈ ಲೋಕದ ಜೊತೆ ಜಾಸ್ತಿ ನೀವು ಹೋರಾಡಕ್ಕೆ ಹೋಗ್ಬೇಡ್ರಿ. ಲೋಕದ ಜೊತೆಯಲ್ಲಿ ಹೋರಾಡಕ್ಕೆ ಹೋಗ್ಬೇಡ್ರಿ. ಆಶೀರ್ವಾದಗಳು ಬೇಕಾದ್ರೆ ಪ್ರಾರ್ಥನೆ ಮಾಡ್ರಿ, ದೇವರಿಗೆ ವಿಧೇಯರಾಗಿರಿ, ಆತನನ್ನು ನಂಬಿರಿ, ಆತನಿಂದ ಸ್ವೀಕರಿಸಿಕೊಳ್ಳ್ರಿ. ನಂಬುವ ಪ್ರತಿಯೊಬ್ಬರಿಗೂ ಆಮೇನ್. ಈ ಸಂದೇಶವನ್ನು ನಂಬುವ ಪ್ರತಿಯೊಬ್ಬರಿಗೂ ಆಮೇನ್ ಎಂದು ಹೇಳುವ ಪ್ರತಿಯೊಬ್ಬರಿಗೂ ದೇವರು ಆಶೀರ್ವಾದಗಳನ್ನು ನೀಡುತ್ತಾ ಇದ್ದಾನೆ. Praise the Lord. ಎರಡನೇದಾಗಿ, ದೇವರು ಎಲ್ಲರನ್ನೂ ಆಶೀರ್ವದಿಸುತ್ತಾರಾ? ಡೈರೆಕ್ಟ್ ಆಗಿ ಈ ಪ್ರಶ್ನೆಗೆ ಉತ್ತರ ಕೊಡಬೇಕಾದ್ರೆ ಹೌದು, ದೇವರು ಎಲ್ಲರನ್ನೂ ಸ್ವಲ್ಪ ಮಟ್ಟಿಗೆ ಆಶೀರ್ವದಿಸುತ್ತಾನೆ. ಏಕೆಂದರೆ ಆತನು ದಯಾಳನಾಗಿದ್ದಾನೆ, ಆತನು ಕರುಣಾಮಯನಾಗಿದ್ದಾನೆ. ಆದರೆ ಆತನ ಎಲ್ಲ ಆಶೀರ್ವಾದಗಳು, ವಿಶೇಷವಾಗಿ ಈ ಪರಿಪೂರ್ಣ ಆಶೀರ್ವಾದಗಳು ಯಾವುದು ನಾವು ಧ್ಯಾನ ಮಾಡ್ತಾ ಇದ್ದೀವಿ, ಪರಿಪೂರ್ಣ ಆಶೀರ್ವಾದಗಳಂದ್ರೆ ನಿಮ್ಮ ಆಧ್ಯಾತ್ಮಿಕ, ಭೌತಿಕ ಎಲ್ಲ ಆಶೀರ್ವಾದಗಳು, ಪರಿಪೂರ್ಣ ಆಶೀರ್ವಾದಗಳು ಅದು ಎಲ್ಲರಿಗೂ ದೊರಕುವುದಿಲ್ಲ. ಅದು ಯೇಸು ಕ್ರಿಸ್ತನನ್ನು ನಂಬಿ ಆತನ ಮಾತಿಗೆ ವಿಧೇಯರಾಗಿ ಆತನನ್ನು ಹಿಂಬಾಲಿಸುವವರಿಗೆ ಮಾತ್ರ ನೀಡಲ್ಪಡುವಂಥ ಆಶೀರ್ವಾದಗಳು. ನಿತ್ಯ ಜೀವವನ್ನು ನೀವು ಸಂಪಾದನೆ ಮಾಡೋಕ್ಕಾಗಲ್ಲ. ಪಾಪದ ಕ್ಷಮಾಪಣೆಯನ್ನು ನೀವು ಸಂಪಾದನೆ ಮಾಡಲಿಕ್ಕಾಗಲ್ಲ. ದೇವರ ವಾಕ್ಯವನ್ನು ನೀವು ಸಂಪಾದನೆ ಮಾಡಲಿಕ್ಕಾಗಲ್ಲ. ದೇವರ ಪ್ರಕಟಣೆಗಳನ್ನು ನೀವು ಸಂಪಾದನೆ ಮಾಡಲಿಕ್ಕಾಗಲ್ಲ. ಎಲ್ಲ ಆಧ್ಯಾತ್ಮಿಕ ಆಶೀರ್ವಾದಗಳು ಏನೆಲ್ಲ ನಾವು ನೋಡಿದೀವಿ, ಅವುಗಳನ್ನು ನೀವು ಸ್ವೀಕರಿಸೋಕೆ ಮಾತ್ರ ಸಾಧ್ಯನೇ ಹೊರತು ಸಂಪಾದನೆ ಮಾಡಲಿಕ್ಕಾಗಲ್ಲ ಪ್ರಿಯರೇ. ಆದದ್ರಿಂದ ನೀವು ಅನ್ಕೋಬೇಡ್ರಿ, ಅಯ್ಯೋ ನನಗೆ ಆಶೀರ್ವಾದ ಎಲ್ಲ. ಇವತ್ತು ಸಭೆಗಳ ಮಧ್ಯದಲ್ಲಿ ಸೈತಾನನು ತುಂಬ ಸುಳ್ಳು ಬೋಧಕರನ್ನು, ಕಳ್ಳ ಉಪದೇಶಗಳನ್ನು ಎಬ್ಬಿಸಿದ್ದಾನೆ. ಎಲ್ಲರೂ ಬಂದು ನಂಬಿಕೆಯನ್ನು ಯಾವುದಕ್ಕೆ ಉಪಯೋಗಿಸಿಕೊಳ್ತಾರೆ ಗೊತ್ತಾ? ಈ ಲೋಕದಲ್ಲಿ ಲಕ್ಸರಿಯಾಗಿ ಇರುವ ಜೀವಿತವನ್ನು ಜೀವಿಸುವುದಕ್ಕಾಗಿ ಸುಮಾರು ಪಾಸ್ಟರ್ಮಾರುಗಳು ಉಪದೇಶ ಮಾಡುತ್ತಾರೆ. ಅಂಥವರನ್ನು ನೋಡಿದರೆ ಆ ಸಭೆಯನ್ನು ಬಿಟ್ಟು ನೀವು ಆಚೆ ಹೋಗ್ರಿ. ಬರೀ ಲೋಕದ ಕಾರ್ಯಗಳು ಮಾತ್ರ ಮಾತಾಡ್ತಾ ಇದ್ರೆ ಅದು ಸೈತಾನನ ಸುಳ್ಳು ಉಪದೇಶ. ಆ ಪ್ರಸಂಗವು, ಆ ಉಪದೇಶವು ನಿಮ್ಮನ್ನು ಬಂಧನೆಗೆ ಒಳಗಾಗುತ್ತದೆ ಹೊರತು ನಿಮ್ಮನ್ನು ಬಿಡುಗಡೆ ಮಾಡುವಂಥದ್ದಲ್ಲ. ಬಿಡುಗಡೆ ಇಲ್ಲದೆ ಇರುವ ಸಭೆಗೊಳಗೆ ನೀವು ಇರಬೇಡ್ರಿ. ಬಿಡುಗಡೆ ಉಪದೇಶಗಳನ್ನು ಮಾಡದೇ ಇರುವ ಸಭೆಗೆ ನೀವು ಹೋಗಬೇಡ್ರಿ. ಸೈತಾನನ ಕಳ್ಳ ಉಪದೇಶಗಳ ಇರುವ ಜಾಗದಲ್ಲಿ ನೀವು ಇರಬೇಡ್ರಿ. ಅಂಥವರನ್ನು ಬಿಟ್ಟು ನೀವು ಆಚೆ ಹೋಗ್ರಿ. ಯಾಕೆಂದರೆ ಒಂದು ಬ್ಯಾಲೆನ್ಸ್ಡ್ ಆಗಿರುವ ದೇವರ ಸತ್ಯ, ಪರಿಪೂರ್ಣ ದೇವರ ಸತ್ಯ, ಅದು ಮಾತ್ರ ನಿಮ್ಮ ಜೀವಿತದಲ್ಲಿ ಬಿಡುಗಡೆಯನ್ನು ಕೊಡುವಂಥದ್ದಾಗಿದೆ. ಪರಿಪೂರ್ಣ ಆಶೀರ್ವಾದ ನಮಗೆ ಬೇಕು. ಲೋಕದಲ್ಲಿ ಕೆಲವೊಮ್ಮೆ ನಿಮಗೆ ಕೆಲವು ವಿಷಯಗಳು ಇರಬಹುದು, ಇಲ್ಲದೇ ಇರಬಹುದು. ಸೋತೋಗಬೇಡ್ರಿ.
ಕೆಲವರು ನಾನು ತುಂಬ ಸುಮಾರು ದೇವ ಸೇವಕರನ್ನು ನೋಡಿದ್ದೀನಿ. ಹಳ್ಳಿಗಳಲ್ಲಿ ಕಷ್ಟಪಟ್ಟು ಸೇವೆಯಲ್ಲಿ ದೇವರಿಗೆ ನಂಬಿಕೆಸ್ಥರಾಗಿ ಸೇವೆ ಮಾಡ್ತಾ ಇರ್ತಾರೆ. ಅವರಿಗೆ ಏನು ಇಲ್ಲದೆ ಇದ್ದರೂ ದೇವರಿಗೋಸ್ಕರ ನಂಬಿಕೆಯಾಗಿ ಸಂತೋಷವಾಗಿ ಸೇವೆ ಮಾಡುತ್ತಾರೆ. ಕೆಲವೊಮ್ಮೆ ಅವರೊಳಗೆ ಸ್ವಲ್ಪ ಡಿಸ್ಕರೇಜ್ಮೆಂಟ್ ಬರುತ್ತದೆ. ನೋಡ್ರಿ, ಲೋಕದ ಆಶೀರ್ವಾದಗಳು ಮಾತ್ರ, ಐಶ್ವರ್ಯಗಳು ಮಾತ್ರ ಆಶೀರ್ವಾದನ ಅನ್ಕೋಬೇಡ್ರಿ. ಆಶೀರ್ವಾದಗಳಲ್ಲಿ ಇನ್ನೂ 4, 3 ಎಕ್ಸ್ಟ್ರಾ ಅದೇ, 4 ಕಾರ್ಯಗಳಿದೆ ಒಟ್ಟು. ಅದೆಲ್ಲ ನಾವು ಧ್ಯಾನ ಮಾಡಿದ್ವಿ. ಪರಿಪೂರ್ಣ ಆಶೀರ್ವಾದ. ಪರಿಪೂರ್ಣ ಆಶೀರ್ವಾದ ಅಂದರೆ ಅದು ಆಧ್ಯಾತ್ಮಿಕ ಆಶೀರ್ವಾದ ನಮಗೆ ಬೇಕು. ಲೋಕದಲ್ಲಿ ಎಲ್ಲ ಇದೆ, ರಕ್ಷಣೆ ಇಲ್ಲ ಅಂದರೆ ನೀವು ಪರಲೋಕಕ್ಕೆ ಸ್ವರ್ಗಕ್ಕೆ ಹೋಗೋಕ್ಕಾಗುತ್ತದ? ಇಲ್ಲ. ನಿಮ್ಮ ಜೀವಿತ ಭೂಮಿಯಲ್ಲೇ ಕೊನೆಯಾಗುತ್ತದೆ. ರಕ್ಷಣೆಯನ್ನು ದೇವರು ಕೊಟ್ಟಿದ್ದಾರೆ, ಅದು ಎಷ್ಟು ದೊಡ್ಡ ಆಶೀರ್ವಾದ. ಅದಕ್ಕೋಸ್ಕರ ನಾವು ದೇವರಿಗೆ ವಂದನೆಗಳನ್ನು ದಿನಾಲು ಸಲ್ಲಿಸಬೇಕು. ದೇವರ ವಾಕ್ಯ, ನಮಗೆ ಕೊಡಲ್ಪಟ್ಟ ದೇವರ ವಾಕ್ಯ, ಅದು ಎಷ್ಟು ದೊಡ್ಡ ಆಶೀರ್ವಾದ. ದೇವರು ಅದನ್ನು ನಿಮಗೆ ಕೊಟ್ಟಿದ್ದಾರೆ. ಪವಿತ್ರಾತ್ಮನಿಂದ ಉಂಟಾಗುವ ಸಂತೋಷ, ಅದೆಲ್ಲ ನೀವು ಅನುಭವಿಸಬೇಕು. ಯಾರು ಲೋಕದಲ್ಲಿ ಕೊಡಲಿಕ್ಕಾಗದೇ ಇರುವ ಸಂತೋಷ, ಪವಿತ್ರಾತ್ಮನ ವರವು, ಇವುಗಳೆಲ್ಲ ನಿಜವಾದ ಆಶೀರ್ವಾದಗಳು. ನೋಡ್ರಿ, ಆಶೀರ್ವಾದಗಳನ್ನು ಯಾರು ನಿಮ್ಮಿಂದ ತೆಗೆಯಕ್ಕಾಗಲ್ಲ. ಒಂದು ಕಾರ್ಯ ನಿಮ್ಮಿಂದ ತೆಗೆಯಲ್ಪಡುತ್ತದಂದ್ರೆ ಅದು ಆಶೀರ್ವಾದನೇ ಅಲ್ಲ. ದೇವರು ಕೊಡುವ ಆಶೀರ್ವಾದವನ್ನು ಯಾರು ನಿಮ್ಮಿಂದ ತೆಗೆಯಕ್ಕಾಗುವುದೇ ಇಲ್ಲ. Praise the Lord. ಈ ಭೂಮಿಯಲ್ಲೂ ನಾವು ಈ ಭೂಮಿಯನ್ನು ಬಿಟ್ಟು ಹೋದಾಗಲೂ ಅದು ನಮ್ಮನ್ನು ಹಿಂಬಾಲಿಸಿಕೊಂಡು ಬರುತ್ತದೆ. ಅದೇ ಶಾಶ್ವತವಾದ ದೇವರ ಆಶೀರ್ವಾದ. ಅದರಲ್ಲಿ ವಾಕ್ಯ ಹೇಳುತ್ತದೆ, ವ್ಯಸನವನ್ನು ಸೇರಿಸದು. ದೇವರ ಆಶೀರ್ವಾದ ವ್ಯಸನವನ್ನು ಸೇರಿಸದು. ನೋಡ್ರಿ, ನೀವು ನಿಮ್ಮ ಸ್ವಂತ ಬುದ್ಧಿಯಿಂದ, ಶಕ್ತಿಯಿಂದ, ತಲಾಂತುಗಳಿಂದ, ವಿದ್ಯಾಭ್ಯಾಸಗಳಿಂದ ನಾನು ಯಶಸ್ಸಾಗಬೇಕು, ಆಶೀರ್ವಾದ ಹೊಂದಬೇಕು, ನೀವು ಲೋಕದ ಜೊತೆಗೆ ಹೋರಾಡುತ್ತಾ ಇದ್ರೆ ಅದು ನಿರಾಸೆಯನ್ನು ಕೊಡುತ್ತದೆ, ಪ್ರೆಷರನ್ನು ಉಂಟು ಮಾಡುತ್ತದೆ ಅಲ್ವಾ? ಆದರೆ ದೇವರು ನಿಮಗೆ ಆಶೀರ್ವಾದ ಕೊಡುವಾಗ ಅದರಲ್ಲಿ ಯಾವುದೇ ರೀತಿಯಲ್ಲಿ ವ್ಯಸನಗಳು ಇರುವುದಿಲ್ಲ, ವ್ಯಸನಗಳು ಸೇರುವುದಿಲ್ಲ, ಒಂದು ಸಮಾಧಾನ ಇರುತ್ತದೆ. ಅದೇ ದೇವರಿಂದ ಬರುವುದು. ಹಾಗಾದರೆ ಈ ಬೆಳಿಗ್ಗೆ ಸಮಯದಲ್ಲಿ ಆಶೀರ್ವಾದ ಎಂದರೆ ಏನೆಂದ ನೀವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಿದ್ದೀರಾ ಎಂದು ನಾನು ನಂಬುತ್ತೇನೆ. ಅಲ್ಲೆಲೂಯಾ. ದೇವರ ಆಶೀರ್ವಾದಗಳಂದ್ರೆ ಅದು ಬರೀ ಭೌತಿಕ ಆಶೀರ್ವಾದಗಳು ಮಾತ್ರ ಅಲ್ಲ. ದೇವರು ನಿಮಗೆ ಕೊಟ್ಟ ರಕ್ಷಣೆ, ಸಮಾಧಾನ, ಶಾಂತಿ, ಸಂತೋಷ, ಪವಿತ್ರಾತ್ಮನಿಂದ ಉಂಟಾಗುವ ಸಂತೋಷಗಳು, ದೇವರ ಅನುಗ್ರಹಗಳು, ನಿತ್ಯ ಜೀವ ಮತ್ತು ಭೂಮಿಯಲ್ಲಿ ದೇವರು ನಿಮಗೆ ಕೊಟ್ಟಿರುವ ತಾಯಿ, ತಂದೆ, ಮಕ್ಕಳು, ಕುಟುಂಬ, ಸಮುದಾಯ, ಇವುಗಳೆಲ್ಲವೂ ದೇವರು ನಿಮಗೆ ಕೊಟ್ಟಿರುವ ಕೆಲಸಗಳು, ಆರೋಗ್ಯಗಳು. ನೋಡ್ರಿ, ಆರೋಗ್ಯ ಅತಿ ದೊಡ್ಡ ಆಶೀರ್ವಾದ. ಇವತ್ತು ಎಲ್ಲರೂ ಆರೋಗ್ಯವನ್ನು ಕಳ್ಕೊಳ್ತಾರೆ. ಆರೋಗ್ಯ ಇಲ್ಲದೇ ಇದ್ದರೆ ನಿಮಗೆ ಏನೇ ಇದ್ರೂ ಉಪಯೋಗ ಇಲ್ಲ. ದೇವರು ಕೊಟ್ಟ ಆರೋಗ್ಯ ಅತಿ ದೊಡ್ಡ ಆಶೀರ್ವಾದ. ದೇವರು ನಿಮ್ಮ ಮೇಲಿಟ್ಟಿರುವ ಅಭಿಷೇಕ, ಕರವಿಕೆ, ಇದೆಲ್ಲ ಅತಿ ದೊಡ್ಡ ಆಶೀರ್ವಾದಗಳು. ಈ ಎಲ್ಲ ಆಶೀರ್ವಾದಗಳನ್ನು ದೇವರು ಈ ಬೆಳಿಗ್ಗೆ ಸಮಯದಲ್ಲಿ ನಿಮಗೆ ಕೊಡಲಿ. ಇದೆಲ್ಲ ಹೇಗೆ ನಿಮಗೆ ಸಿಗ್ತದೆ ಗೊತ್ತಾ? ಯೇಸು ಸ್ವಾಮಿಯನ್ನು ನಂಬಿ ಆತನ ವಾಕ್ಯಕ್ಕೆ ವಿಧೇಯರಾಗುವಾಗ ಮಾತ್ರ ಸಿಗ್ತದೆ.
ದೇವರನ್ನು ಎಲ್ಲರನ್ನೂ ಆಶೀರ್ವದಿಸುತ್ತಾನ? ಹೌದು, ಆದರೆ ಸ್ವಲ್ಪ ಮಟ್ಟಿಗೆ ಅಷ್ಟೇ. ನೋಡ್ರಿ, ಮಳೆ ಎಲ್ಲರಿಗೂ ಸಿಗ್ತದೆ, ಸೂರ್ಯನ ಬೆಳಕು ಎಲ್ಲರಿಗೆ ಸಿಗ್ತದೆ, ಗಾಳಿ ಎಲ್ಲರಿಗೂ ಸಿಗ್ತದೆ. ಇದು ಕಾಮನ್ ಆಗಿ ಜನರಲ್ ಆಗಿರುವ ಆಶೀರ್ವಾದಗಳು. ಆದರೆ ಶಾಶ್ವತವಾದ ಆಶೀರ್ವಾದಗಳು, ಆತನಿಂದ ಸಿಗುವ ಆಧ್ಯಾತ್ಮಿಕ ಆಶೀರ್ವಾದಗಳು ನಿಮಗೆ ಬೇಕಾದರೆ ಒಂದು ಒಡಂಬಡಿಕೆಯ ಸಂಬಂಧದಲ್ಲಿ ಬರಬೇಕು. ಯೇಸು ಕ್ರಿಸ್ತನ ರಕ್ತದಿಂದ ಉಂಟು ಮಾಡಿದಲ್ಪಟ್ಟ ಒಡಂಬಡಿಕೆ. ಯೇಸು ಕ್ರಿಸ್ತನನ್ನು ನಂಬುವಾಗ ಆ ಒಡಂಬಡಿಕೆಯ ಬಂಧದೊಳಗೆ ನೀವು ಬರುತ್ತೀರಾ. ಆವಾಗ ನಿಜವಾದ ಆಶೀರ್ವಾದವನ್ನು ಸ್ವೀಕರಿಸುವುದಕ್ಕೆ ನೀವು ಅರ್ಹರಾಗುತ್ತೀರಾ. ಹಾಗಾದರೆ ಯೇಸು ಸ್ವಾಮಿಯನ್ನು ನೀವು ಕೂಡ ನಂಬಿರಿ. ಯೇಸು ಸ್ವಾಮಿಯನ್ನು ನಂಬದೇ ಇರುವವರು ನೀವು ಕೇಳುವಾಗ ಆತನನ್ನು ನಂಬಿರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಕ್ಕೆ ಸಿದ್ಧವಾಗಿದ್ದಾನೆ. ಕರ್ತನು ಈ ಸಂದೇಶವನ್ನು ಕೇಳಿದ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ, ಅಭಿವೃದ್ಧಿಪಡಿಸಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ಆಶೀರ್ವದಿಸುತ್ತೇನೆ. ಆಮೇನ್ ಎಂದು ಹೇಳಿ ಸ್ವೀಕರಿಸಿಕೊಳ್ಳ್ರಿ. ಆಮೇನ್. ಕರ್ತನ ಆಶೀರ್ವದಿಸಲಿ.